pressurewasher ನ aim square corporation ಕಡೆಯಿಂದ ಉಚಿತವಾಗಿ ಕೊಡ್ತಾ ಇದ್ದಾರೆ. ಸೊ ನೀವು ಮಾಡ್ಬೇಕಾಗಿರೋದು ಇಷ್ಟೇ, ಲೈಕ್, comment, ಐವತ್ ಜನಕ್ಕೆ ಶೇರ್ ಮಾಡ್ಕೊಂಡ್ ಬಂದ್ರೆ ಫಸ್ಟ್ ಟ್ವೆಂಟಿ ಮೆಂಬರ್ಗೆ ಫ್ರೀ ಆಗಿ ಕೊಡ್ತಾ ಇದ್ದಾರೆ. ನೋಡಿ ಕಾಣ್ತಿದೆ, ಯಾವುದೇ ಮಾಡಲ್ ನಿಮ್ಗೆ pressurewasher purchase ಮಾಡಿದ್ರೆ ಎರಡ್ ಸಾವಿರ ರೂಪಾಯಿ ಬೆಲೆ ಬಾಳುವಂತ ಬ್ಲೋವರ್ ಏನಂತಂದ್ರೆ ಉಚಿತವಾಗಿ ಕೊಡ್ತಾ ಇದ್ದಾರೆ. A K forty seven gun ತರ ಇದೆ. ಪ್ರೆಷರ್ ನಿಮ್ಗೆ ಟ್ರಿಗರ್ ಮಾಡಿದ್ರೆ ನೋಡಿ ಹ್ಯಾಂಡ್ ಹಿಂದಕ್ಕೆ ಬರುತ್ತೆ ನೋಡಿ.
ಅಪ್ ಟು ಟೆನ್ ಫೀಟ್ ವರೆಗೂ ಅಗಲ ಇರುತ್ತೆ ಬೇಕಾ.
ನಿಮ್ದು ಯಾವುದೇ ಬೈಕ್ ಇರ್ಲಿ, ಕಾರ್ ಇರ್ಲಿ, ಟೆಂಪೋ ಇರ್ಲಿ, ಯಾವುದೇ ವಾಹನ ಇರ್ಲಿ, ಎ ಟು ಜೆಡ್ ಏನಂತಂದ್ರೆ ಕ್ಲೀನ್ ಮಾಡ್ಕೋಬಹುದು. ನೂರ್ ಕುರಿ ಇದೆ, ಹಸು ಇದೆ, ಶೆಡ್ ಇದೆ ಅಂದ್ರೆ ಹದಿನೈದರಿಂದ ಇಪ್ಪತ್ತು ಜನ ಲೇಬರ್ ಬೇಕಾಗುತ್ತೆ. ಒಂದೇ ಇದ್ರ ಸಾಕು ಈ pressurewasher ನ ಈಸಿಯಾಗಿ ಏನಂತಂದ್ರೆ ವಾಶ್ ಮಾಡ್ಕೋಬಹುದು ನೋಡಿ ಯಾವ ತರ.
ಸರ್, ಈ ಸತಿ ದಸರಾ ಆಫರ್ಗೆ ಕೇವಲ ಮೂರ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ complete kit, outlet pipe, inlet pipe, gun, ಅದ್ರ ಆಕ್ಸೆಸರೀಸ್. ಇದ್ರ ಜೊತೆಗೆ ನಮ್ಮ ಹತ್ರ ನಿಮ್ಗೆ ಸಿಗುವ worth of five hundred liquid absolutely free ಬರುತ್ತೆ, ಒಂದು ಡಿಸ್ಪೆನ್ಸರ್ ಫ್ರೀ ಬರುತ್ತೆ, ಲೈಫ್ ಟೈಮ್ ಸರ್ವಿಸ್ ವಾರಂಟಿ, ಒಂದ್ ವರ್ಷ ಪೀಸ್ ಟು ಪೀಸ್ ಗ್ಯಾರಂಟಿ ಇರುತ್ತೆ. ಬಿಸ್ನೆಸ್ ಮಾಡಬೇಕು ಇಲ್ಲ ಸರ್ವಿಸ್ ಸ್ಟೇಷನ್ ಇದೆ ಬರ್ತಾ ಇರೋದು ಐದ್ ಪೂಜೆಗೆ ನಿಮಗೆ ಸರ್ವಿಸ್ ಸ್ಟೇಷನ್ ಅಂತೂ ನಿಮ್ಗೆ ಕ್ಯೂ ನಿಂತ್ಕೊಂಡಿರುತ್ತೆ. ಆ ಮಾಡಲ್ಸ್ ತೋರಿಸ್ಕೊಡ್ತೀನಿ. ಸ್ಟಾರ್ಟಿಂಗ್ ನಮ್ಮ ಹತ್ರ ಸೆಮಿ ಕಮರ್ಷಿಯಲ್ ಮಾಡಲ್ಸ್ ಇಪ್ಪತ್ತೆಂಟು ಸಾವಿರದಿಂದ ಐವತ್ ಸಾವಿರವರೆಗೂ ಅವೈಲೇಬಲ್ ಇದೆ.
ಸೊ ಕರ್ನಾಟಕ ಜನತೆಗೆ ನಮಸ್ತೆ ಎಲ್ಲರಿಗೂ, ನಾ ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಸೊ ಇವತ್ತು aim square ಕಾರ್ಪೊರೇಷನ್ ಇದ್ದೀನಿ ನಾನು. ದಸರಾ ದೀಪಾವಳಿ ಆಫರ್ ಏನಂತಂದ್ರೆ ಅಪ್ ಟು ಫಿಫ್ಟಿ ಪರ್ಸೆಂಟ್ ವರೆಗೂ ಆಫರ್ ನಡೀತಾ ಇದೆ. ಸೊ ಎಲ್ಲರಿಗೂ ಎಂಟೈರ್ ಏನಂತಂದ್ರೆ pressurewasher ಮಾಡಲ್ ನಿಮ್ಗೆ ಏನಂತಂದ್ರೆ ಎಲ್ಲ ವೇರಿಯಂಟ್ ಎಲ್ಲ ಸಿಗ್ತಾ ಇದೆ ನಿಮ್ಗೆ. ಐವತ್ ಪರ್ಸೆಂಟ್ ಏನಂತಂದ್ರೆ ಆಫರ್ ನಡೀತಾ ಇದೆ ನಿಮ್ಗೆ. ಸೊ ಧಮಾಕ ಏನಂತಂದ್ರೆ ಎಲ್ಲಾನು ಎ ಟು ಜೆಡ್ ಏನಂತಂದ್ರೆ ಸ್ಟಾರ್ಟಿಂಗ್ ಇಂದ ಫ್ರೀ ಆಗಿ ಕೊಡ್ತಾ ಇದ್ದಾರೆ. ಮತ್ತೆ ಆಫರ್ ಅಲ್ಲಿ ಏನಂತಂದ್ರೆ ಡಿಸ್ಕೌಂಟ್ ಅಲ್ಲಿ ಕೊಡ್ತಾ ಇದ್ದಾರೆ. ಎಲ್ಲ ಮಾಡಲ್ಸ್ ಏನಂತಂದ್ರೆ ನಿಮ್ಗೆ ಒಂದೊಂದಾಗಿ ಏನಂತಂದ್ರೆ ಪರಿಚಯ ಮಾಡಿ ಅವ್ರು ಕೊಡ್ತಾರೆ ನಿಮ್ಗೆ. ಮತ್ತೆ ಈ pressurewasher ಏನಂತಂದ್ರೆ ರೈತ ಬಾಂಧವರಿಗೆ ಆಗಿರ್ಬೋದು, ಕುರಿ, ಮೇಕೆ, ಹಸು, ಶೆಡ್ ಇರುವಂತವ್ರಿಗೆ, car, bike, tractor, lorry, tempo ಯಾವ್ದೇ ಇರ್ಲಿ ಪ್ರತಿ ಒಂದಕ್ಕೂ ಏನಂತಂದ್ರೆ ಅನುಕೂಲ ಆದಂತ pressurewasher. ಇದನ್ನ ಒಂದ್ ಎರಡ್ ಅಥವಾ ಒಂದು ಮೂರ್ ಸರ್ತಿ ಏನಂತಂದ್ರೆ ಕಾರ್ ಅಥವಾ ಬೈಕ್ ವಾಶ್ ಮಾಡಿದ್ರೆ ಸಾಕು, ಆ ಬೆಲೆಯಲ್ಲೇ ಈ pressurewasher ಬರ್ತಾವ ನಿಮ್ಗೆ. ಮತ್ತೆ ಐವತ್ ಪರ್ಸೆಂಟ್ ಏನಂತಂದ್ರೆ ಡಿಸ್ಕೌಂಟ್ ನಡೀತಾ ಇದೆ. ಮಾರ್ಕೆಟ್ ಅಲ್ಲಿ ಯಾರು ಕೊಡಲ್ಲ ಅಂತ ಹೇಳ್ತೀನಿ ನಾನು. ಬರೀ ಇನ್ ಡೆಪ್ತ್ ಆಗಿ ಕಂಪ್ಲೀಟ್ ಆಗಿ ಇದ್ರ ಬಗ್ಗೆ ಏನಂತಂದ್ರೆ ಜಿ ಎಸ್ ಆರ್ ಇದಾರೆ, ಅವರಿಂದ ಏನಂತಂದ್ರೆ ತಿಳಿಸ್ಕೊಡ್ತೀನಿ ನಿಮ್ಗೆ. ಹಾಯ್ ಸರ್, ನಮಸ್ತೆ.
ಹಾಯ್ ಸರ್, ನಮಸ್ತೆ. ಹಾಗೆ ನಿಮ್ ವ್ಯೂವರ್ಸ್ಗೂ ಕೂಡ ನಮಸ್ತೆ. ಸೊ ಈ ಸತಿ ದಸರಾ ಆಫರ್ಗೆ ನಾವ್ ಇಂಪ್ಲಿಮೆಂಟ್ ಮಾಡಿರೋದು ಕೇವಲ ಮೂರ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಈ complete kit bullet points highlights ಅಲ್ಲಿ ಹೇಳಿದೀವಿ.
ಓಕೆ
ಸೊ ಕಂಪ್ಲೀಟ್ ಆಗಿ ಇಂಡೆಪ್ತ್ ಮಾಡ್ಬೇಕಂದ್ರೆ ಒನ್ ಥರ್ಟಿ ಬಾರ್ ಬರುತ್ತೆ, ಪ್ಯೂರ್ ಕಾಪರ್ ವೈಂಡಿಂಗ್ ಬರುತ್ತೆ. ಅದಕ್ಕೋಸ್ಕರ ನಿಮ್ಗೆ ಲೈಫ್ ಟೈಮ್ ಸರ್ವಿಸ್ ವಾರಂಟಿ ಕೊಡ್ತಾ ಇರೋದು, ಒಂದ್ ವರ್ಷ ಪೀಸ್ ಟು ಪೀಸ್ ಗ್ಯಾರಂಟಿ ಕೊಡ್ತಾ ಇರೋದು.
ಓಕೆ
ಈ ಮಾಡೆಲ್ ನಿಮ್ಗೆ ಹೈಡ್ರಾಲಿಕ್ ಪ್ಲಸ್ ಆರ್ ಮೀಟರ್ ಪೈಪ್ ಬರುತ್ತೆ, ಔಟ್ಲೆಟ್ ಇನ್ಲೆಟ್ ಪೈಪ್ ಬರುತ್ತೆ, A B S plastic gun ಬರುತ್ತೆ, ಅದ್ರದ್ದು ಮಿನಿ ಆಕ್ಸೆಸರೀಸ್ ಕಂಪ್ಲೀಟ್ ಆಗಿ ಕಿಟ್ ಬರುತ್ತೆ, ಎಲ್ಲ ಸೆಟ್.
ಓಕೆ ಎಲ್ಲ ಸೆಟ್ ಬರುತ್ತೆ,
ಅದಲ್ಲದೆ ಈ ಸತಿ ಫಿಫ್ಟಿ ಪರ್ಸೆಂಟ್ ಆಫರ್ ಕೂಡ ನಡೀತಿದೆ, ಆಫರ್ ಪ್ರೈಸ್ ಕೂಡ ನಡೀತಿದೆ. ಇದ್ರ worth of five hundred rupees liquid absolutely free ಬರುತ್ತೆ, worth of three hundred rupees dispenser free ಬರುತ್ತೆ. ಅಲ್ದಲ್ದೆ ನೀವು ಇದರಲ್ಲಿ ನೀವು ಫೋಮಿಂಗ್, ಡೀಟೇಲಿಂಗ್, ವಾಷಿಂಗ್, ಕಾರ್ ಇರ್ಲಿ, ಬೈಕ್ ಇರ್ಲಿ, ಹಸು ಶೆಡ್ ಇರ್ಲಿ, ಕುರಿ ಶೆಡ್ ಇರ್ಲಿ, ಕುರಿ ವಾಶ್ ಮಾಡಕ್ಕಿರ್ಲಿ, ಸೊ ರೈತರ ಮನೆಗೆ ಕಂಪ್ಲೀಟ್ ಪ್ರೆಷರ್ ಅವಶ್ಯಕತೆ ಎಲ್ಲೆಲ್ಲಿದೆ ಅಲ್ಲೆಲ್ಲ ಯೂಸ್ ಮಾಡ್ಕೋಬಹುದು ನೀವು.
A to Z. ಬ್ಲೋವರ್ ತೋರಿಸ್ತಾ ಇದ್ದೀರಿ ಸರ್, ಇದು ಯಾವ ತರ ಆಫರ್ ಇದೆ?
ಸರ್, ಬ್ಲೋಯರ್ ಏನಕ್ಕೆ ಅಂದ್ರೆ ನಿಮಗೆ ಈ ಮಾಡೆಲ್ ಜೊತೆ ಕಾಂಬಿನೇಷನ್ ಬೆಸ್ಟ್ ಕಾಂಬಿನೇಷನ್ ಬ್ಲೋಯರ್ ಅಂತ ಹೇಳ್ತೀವಿ. ಏನಕ್ಕೆ ಮಲ್ಟಿ ಪರ್ಪಸ್ ಯೂಸ್ ಆಗೋದು ಇದನ್ನು ಪ್ರಾಡಕ್ಟ್.
ಓಕೆ,
ಸೊ ಈ ಸತಿ ಈ pressurewasher ಕೇವಲ ನಾಲ್ಕ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಟ್ರೆ ಈ ಬ್ಲೋಯರ್ ಈ ಮಷಿನ್ ಜೊತೆ ನಿಮ್ಗೆ ಆಬ್ಸಲ್ಯೂಟ್ಲಿ ಫ್ರೀ ಬರುತ್ತೆ.
ಫ್ರೀ ಕೊಡ್ತಾ ಇದ್ದೀರಾ?
ಸೊ ಸರ್, ಇದಾದ್ಮೇಲೆ ನಿಮಗೆ ಕಂಪ್ಲೀಟ್ ನಾನು ಬೇಸಿಕ್ ನಿಮ್ಗೆ ಎಕ್ಸ್ಪ್ಲೈನ್ ಮಾಡಿದ್ದು ಅಡ್ವಾನ್ಸ್ ಮಾಡೆಲ್ ಅಂತ. ಅದಾದ್ಮೇಲೆ ನಿಮಗೆ ಒನ್ ಥರ್ಟಿ ಬಾರ್ ಬರುತ್ತೆ. ಒನ್ ಥರ್ಟಿ ಬಾರ್ ಅಲ್ಲಿ ನಿಮಗೆ ಪ್ರೋ ಲೈನ್ ಅಂತ ಬರುತ್ತೆ.
Okay
ಇದು ಕಂಪ್ಲೀಟ್ ಸೆಗ್ಮೆಂಟ್ ನಿಮ್ಗೆ ಕೇವಲ ಎಂಟ್ ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ. ಇದ್ರ ಜೊತೆಗೂ ಕೂಡ ಅಷ್ಟೇ ನಿಮಗೆ ಬ್ಲೋಯರ್ ಫ್ರೀ ಬರುತ್ತೆ. ಇದ್ರ ಬೇಕಾದ್ರೆ ನೀವು ಬ್ಲೋಯರ್ ಫ್ರೀ ಪಡ್ಕೋಬಹುದು.
okay
ಇದಕ್ಕೂ ಕೂಡ ಅಷ್ಟೇ ಲೈಫ್ ಟೈಮ್ ಸರ್ವಿಸ್ ವಾರಂಟಿ ಇರುತ್ತೆ, one year piece to piece guarantee ಇರುತ್ತೆ. ಅದಾದ್ಮೇಲೆ ಮೂವ್ಮೆಂಟ್ ಆಗೋಣ ಒಂದು ಟಾಪ್ ಮಾಡಲ್ ಡೊಮೆಸ್ಟಿಕ್ ಅಲ್ಲಿ one eighty bar, one ninety bar, fastest moving product, brass chamber ಬರುತ್ತೆ. ಕಂಪ್ಲೀಟ್ ಕಿಟ್, ಬೇರೆ ಏನು ಪರ್ಚೇಸ್ ಮಾಡಂಗಿರಲ್ಲ.
okay
Worth of five thousand six hundred item ಇದರಲ್ಲಿ ನಿಮಗೆ ಫ್ರೀ ಬಂದ್ಬಿಡುತ್ತೆ, ಪೈಪ್, ಆಕ್ಸೆಸರೀಸ್ ಎಲ್ಲ ಸೇರಿಸಿ. ಇದಕ್ಕೂ ಕೂಡ ಅಷ್ಟೇ ನಿಮಗೆ ಇದೇನ್ ನೋಡ್ತಾ ಇದ್ದೀರಾ, total two thousand eight hundred worth of foam gun, five hundred rupees worth of liquid absolutely ಇದರಲ್ಲಿ ಫ್ರೀ ಬರುತ್ತೆ.
okay okay
ಅದಾದ್ಮೇಲೆ ಟ್ರಾಲಿ ಮಾಡಲ್ಸ್ ಕೂಡ ಅವೈಲೇಬಲ್ ಇದೆ.
okay
so ನಮ್ಮ ಹತ್ರ ಕೇವಲ ಮನೆ ವಾಶ್ ಮಾಡಕ್ಕೆ ನಿಮಗೆ ಡೊಮೆಸ್ಟಿಕ್ ಪರ್ಪಸ್ಗೆ ಎಲ್ಲ ಬಿಸ್ನೆಸ್ ಮಾಡಬೇಕು ಇಲ್ಲ ಸರ್ವಿಸ್ ಸ್ಟೇಷನ್ ಇದೆ, ಬರ್ತಾ ಇರೋದು ಐದ್ ಪೂಜೆಗೆ ನಿಮಗೆ ಸರ್ವಿಸ್ ಸ್ಟೇಷನ್ ಅಂತೂ ನಿಮಗೆ ಕ್ಯೂ ನಿಂತ್ಕೊಂಡಿರುತ್ತೆ. ಆ ಮಾಡಲ್ಸ್ ತೋರಿಸ್ಕೊಡ್ತೀನಿ. ಸ್ಟಾರ್ಟಿಂಗ್ ನಮ್ಮ ಹತ್ರ ಸೆಮಿ ಕಮರ್ಷಿಯಲ್ ಮಾಡಲ್ಸ್ ಇಪ್ಪತ್ತೆಂಟು ಸಾವಿರದಿಂದ ಐವತ್ತು ಸಾವಿರವರೆಗೂ ಅವೈಲೇಬಲ್ ಇದೆ. ಟ್ರಾಲಿ ಮಾಡಲ್ಸ್ ನೀವು ನೋಡ್ತಾ ಇರ್ಬೋದು, ತ್ರೀ ಫೇಸ್, ಸಿಂಗಲ್ ಫೇಸ್ ಎಲ್ಲಾ ಮಾಡಲ್ಸ್ ಅವೈಲೇಬಲ್ ಇದೆ. ಸ್ಟಾರ್ಟಿಂಗ್ ಇಪ್ಪತ್ತೆಂಟು ಸಾವಿರದಿಂದ ಐವತ್ತು ಸಾವಿರವರೆಗಿದೆ. ಪ್ಯೂರ್ ಕಮರ್ಷಿಯಲ್ ಮಾಡಲ್ಸ್ ನೋಡ್ಬೇಕಂದ್ರೆ ನೀವು ನಲ್ವತ್ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಇದೆ, ನಲ್ವತ್ತೆಂಟು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಇದೆ. ಇದು ಕೂಡ ಅಷ್ಟೇ ನಿಮ್ಗೆ ಕಂಪ್ಲೀಟ್ ಆಗಿ ನಿಮ್ಗೆ ಪ್ರೋ ಲೈನ್ಸ್ ಅಂತ ಬರುತ್ತೆ, ಐವತ್ ಸಾವಿರವರೆಗೂ ಅವೈಲೇಬಲ್ ಇದೆ. ಮಾತ್ರ ಬೇಸಿಕ್ ಪ್ಯೂರ್ ಕಮರ್ಷಿಯಲ್ ಸ್ಟಾರ್ಟ್ ಆಗೋದು ಒನ್ ಏಯ್ಟಿ ಬಾರ್ ಇದೆ, ಲೈಫ್ ಟೈಮ್ ಸರ್ವಿಸ್ ವಾರಂಟಿ ಇದೆ, ಹಂಡ್ರೆಡ್ ಪರ್ಸೆಂಟ್ ಕಾಪರ್ ವೈಂಡಿಂಗ್ ಇದೆ. ಅದಕ್ಕೋಸ್ಕರ ಒಂದ್ ವರ್ಷ ಪೀಸ್ ಟು ಪೀಸ್ ಗ್ಯಾರಂಟಿನ ಕೊಡ್ತಾ ಇದೀವಿ. ಇದ್ರಲ್ಲೂ ಕೂಡ ಅಷ್ಟೇ ನಿಮ್ಗೆ worth of twenty five thousand accessories, complementaries ಇದರಲ್ಲೇ ನಿಮ್ಗೆ ಫ್ರೀ ಬಂದ್ಬಿಡುತ್ತೆ. ಸೊ ಇದ್ರಲ್ಲಿ ನಿಮ್ಗೆ ಬೇರೆ ಏನು ಪರ್ಚೇಸ್ ಮಾಡಂಗಿರಲ್ಲ, ಔಟ್ಲೆಟ್ ಪೈಪ್ಸ್, ಇನ್ಲೆಟ್ ಪೈಪ್ಸ್, ಅದ್ರ ಗನ್.
okay
ಆದ್ರೆ ಈ ಸತಿ ನಾವ್ ಕೊಡ್ತಾರೆ ನಿಮ್ಗೆ ಇದ್ರಲ್ಲಿ ನಿಮ್ಗೆ ಲಾಂಗ್ ಗನ್ ಆಲ್ರೆಡಿ ಕೊಡ್ತಾ ಇದೀವಿ. ಈ ಸತಿ worth of six thousand eight hundred ನಿಮ್ಗೆ ಶಾರ್ಟ್ ಗನ್ ಈ ಮಾಡಲ್ಸ್ ಕಮರ್ಷಿಯಲ್ಸ್ ಅಲ್ಲಿ ನಿಮ್ಗೆ ಆಬ್ಸಲ್ಯೂಟ್ಲಿ ಫ್ರೀ ಬರುತ್ತೆ. ಅದಲ್ಲದೆ ನೀವು ನಾರ್ಮಲ್ ಏಮ್ ಸ್ಕ್ವೇರ್ ಅಂದ್ರೆ ಗೊತ್ತು, ಯಾವಾಗ್ಲೂ ಒಂದು ಪ್ರಾಡಕ್ಟ್ ನಿಮ್ಗೆ ಆಬ್ಸಲ್ಯೂಟ್ಲಿ ಫ್ರೀ ಕೊಟ್ಟೆ ಕೊಡುತ್ತೆ. So complete foaming kit worth of two thousand eight hundred foam, worth of five hundred rupees detergent, ಈ ಕಂಪ್ಲೀಟ್ ಪ್ಯೂರ್ ಕಮರ್ಷಿಯಲ್ಸ್ ಅಲ್ಲಿ ಆಬ್ಸಲ್ಯೂಟ್ಲಿ ಫ್ರೀ ಫ್ರೀ ಬರುತ್ತೆ.
okay
ಸೊ ಇನ್ನೊಂದು ಆಫರ್ ಏನ್ ಹೇಳಿದೀವಿ ಅಂದ್ರೆ, ವಿಡಿಯೋ ಡೆಮೋಕ್ಕೆ ಹೋಗೋಕ್ಕಿಂತ ಮುಂಚೆ ಸೊ ಹೈಲೈಟ್ಸ್ ಅಲ್ಲಿ ಹೇಳಿದೀವಿ ಏನಂದ್ರೆ, ನೀವು ಇಪ್ಪತ್ತು ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿದ್ರೆ, ಇಪ್ಪತ್ತು ಜನ ಐವತ್ತು ವ್ಯೂವರ್ಸ್ಗೆ ಶೇರ್ ಮಾಡಿ comment, ಲೈಕ್, ಸ್ಕ್ರೀನ್ ಶಾಟ್ ಅನ್ನ ತೋರಿದ್ರೆ ನಮ್ಮ ಹತ್ರ ಸಿಗುವ ಸ್ಟಾರ್ಟಿಂಗ್ ಬೇಸಿಕ್ ಮಾಡಲ್ ನಿಮ್ಗೆ ಕಂಪ್ಲೀಟ್ ಕಿಟ್ ಆಬ್ಸಲ್ಯೂಟ್ಲಿ ಫ್ರೀ ಆಗಿ ಬರುತ್ತೆ ಸರ್. ಸರ್, ಫೈನಲ್ ಈಗ ಡೆಮೋ ಪಾರ್ಟಿಗೆ ಬಂದಿದ್ದೀವಿ ನಾವು. ಡೆಮೋ ಪಾರ್ಟಿ ಅಲ್ಲಿ ಫಾಸ್ಟ್ ಮೂವಿಂಗ್ ಪ್ರಾಡಕ್ಟ್ಸ್ ಏನಿದೆ, ಬೇಸಿಕಲಿ ಯಾವ ತರ ಸ್ಪೀಡ್ ಆಗುತ್ತೆ, ಫೋಮಿಂಗ್, ಡಿಟೇಲಿಂಗ್, ವಾಷಿಂಗ್, ಅದರಂತೆ ನಿಮಗೆ ಕಮರ್ಷಿಯಲ್ಸ್ ನೋಡ್ತಾ ಇರ್ಬೋದು. ಹಿಂದಗಡೆ ಕಸ್ಟಮರ್ಸ್ ಆಲ್ರೆಡಿ ಐದು ಪೂಜೆಗೆ ನೀವು ತಗೊಂಡು ಹೋಗ್ತಾವ್ರೆ. ಸರ್ವಿಸ್ ಸ್ಟೇಷನ್ಗೆಲ್ಲ twenty four into seven use ಮಾಡೋದು. ಒಂದು ಬೇಸಿಕ್ ತ್ರೀ ತ್ರಿಬಲ್ ನೈನ್ ಅಲ್ಲಿ ಸಿಗ್ತಾ ಪ್ರಾಡಕ್ಟ್ಸ್. ಫೋಮಿಂಗ್, ಡಿಟೇಲಿಂಗ್, ವಾಷಿಂಗ್ ಯಾವ ತರ ಆಗುತ್ತೆ, ಬಿಫೋರ್ ವಾಶ್, ಆಫ್ಟರ್ ವಾಶ್ ಯಾವ ತರ ಆಗುತ್ತೆ ಅಂದ್ರೆ ಒಂದು ಡಿಸ್ಪ್ಲೇ ಮೇಲೆ ಬರ್ತಾ ಇರ್ಬೋದು ನಿಮಗೆ. ಸೊ ಇದು ಬಂದ್ಬಿಟ್ಟು ನಿಮಗೆ Basic model starting three triple nine model use ಆಗ್ತಾರೆ ಕೆಲಸ ಇದೆ.
ಬೇಸಿಕಾ?
ಸೊ ಇದರಲ್ಲಿ ನಿಮಗೆ ಅಪ್ ಟು ಟೆನ್ ಫೀಟ್ ವರೆಗೂ ಬಿಟ್ಟಿರುತ್ತೆ.
ಓಕೆ,
ನೀವು ಬೇಕಾದ್ರೆ ಇದರಲ್ಲಿ ಎಕ್ಸ್ಟೆಂಡ್ ಇದ್ರ ತರ ಕಂಪ್ಲೀಟ್ ಮಾಡ್ಕೋಬಹುದು
ಯಾವ ತರ ಬೇಕಾದ್ರೆ ಮಾಡ್ಕೋಬೋದಲ್ವಾ? ಓಕೆ, ಸ್ಪೀಡ್ ಬೇಕಾದ್ರೆ ಮಾಡ್ಕೋಬಹುದು, ಬೇಕಾದ್ರೆ ಇದು ಮಾಡ್ಕೋಬೋದಲ್ವಾ?
ಸರ್. ಕೇವಲ ಕಾರ್ ವಾಷಿಂಗ್, ಬೈಕ್ ವಾಷಿಂಗ್ ಎಲ್ಲ ನಿಮಗೆ ಕೊಟ್ಟಿಗೆ ಮನೆಯಲ್ಲಿ, ವಿಲೇಜಸ್ ಸೈಡ್ ಅಲ್ಲಿ ನಿಮಗೆ ಕಂಪ್ಲೀಟ್ ಆಗಿ ಕೊಟ್ಟಿಗೆ ಮನೆ ವಾಶ್ ಮಾಡೋಕ್ಕೆ, ಹಸು ವಾಶ್ ಮಾಡೋಕ್ಕೆ, ದನ ಕರು ಶೆಡ್ ಏನಿರುತ್ತೆ, ಕಂಪ್ಲೀಟ್ ವಾಶ್, ಪ್ರೆಷರ್ ಅವಶ್ಯಕತೆ ಎಲ್ಲೆಲ್ಲಿದೆ ಅಲ್ಲೆಲ್ಲ ನೀವು ಕೂಡ ಯೂಸ್ ಮಾಡ್ಕೋಬಹುದು. ಕೇವಲ ವಾಷಿಂಗ್ ಅಲ್ಲ, ಇದರಲ್ಲಿ ನೀವು ಫೋಮಿಂಗ್ ಕೂಡ ಮಾಡ್ಕೋಬಹುದು. ಫೋಮಿಂಗ್ ಕಿಟ್ ನಮ್ಮ ಬಾಕ್ಸ್ ಅಲ್ಲಿ ಇನ್ the box ನಿಮಗೆ ಅಬ್ಸಲ್ಯೂಟ್ಲಿ ಫ್ರೀ ಬರುತ್ತೆ. ಸೊ ಅದು ಯಾವ ತರ ಇರುತ್ತೆ ಅಂದ್ರೆ, ಜಸ್ಟ್ ಈ ತರ ಪ್ಲಗಿನ್ ಮಾಡ್ಕೋಬಹುದು ನೀವು. ಜಸ್ಟ್ ಸಿಂಪಲ್ ಆಗಿ ಪ್ಲಗಿನ್ಸ್ ಇರುತ್ತೆ.
ಫೋನ್ ಮಾಡ್ಬೋದಾ?
ಸೊ ಈ ತರ ಫೋಮ್ ಮಾಡ್ಕೋಬೋದಲ್ವಾ ಸರ್? ಕಾರು, ಬೈಕ್ ಏನೇ ಇರ್ಲಿ, ಟ್ರ್ಯಾಕ್ಟರ್, ಯಾವುದೇ ವಾಹನ ಇರ್ಲಿ.
ಕಾರು, ಬೈಕ್, ಟ್ರ್ಯಾಕ್ಟರ್ ಏನು ಇರ್ಲಿ, ಬೇಕಾದ್ರೆ ಈಗ ನಾವು ಕೊಡ್ತಾ ಇರೋದು ಫೋಮಿಂಗ್ ನೀವು ಹಸು ಮೇಲೇನು ಯೂಸ್ ಮಾಡಬಹುದು, ಏನು ಹಾನಿಕಾರಕ ಆಗಲ್ಲ, ಸ್ಪೀಡಿಗೆ ಏನು ಪ್ರಾಬ್ಲಮ್ ಆಗಲ್ಲ.
ಓಕೆ ಓಕೆ ಈ ಸರ್ ಈಗ ಸ್ಪೀಡ್ಗೆ ಏನು ಇದಾಗಲ್ವಾ?
ಸೊ ಜಸ್ಟ್ ಈ ತರ ಇನ್ಸರ್ಟ್ ಮಾಡ್ಕೊಳ್ಳಿ.
ಸೊ ಈ ತರ ಎಲ್ಲ ಫೋಮಿಂಗ್ ಮಾಡ್ಕೋಬೋದಲ್ವಾ? ಓಕೆ ಓಕೆ
ಸೊ ಇದು ಮಾಡ್ತಾ ಇರೋದು ಜಸ್ಟ್ ಕೇವಲ ಮೂರ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಸಿಗ್ತಿರೋ machine. Foaming, washing, detailing. Just ಈ ತರ ವಾಷಿಂಗ್ ಆದ್ಮೇಲೆ ನಾಸಲ್ ನ ಸ್ಪ್ರೆಡ್ ಮಾಡ್ಕೊಳ್ಳಿ. Complete within five minutes ಅಲ್ಲಿ.
okay speed ಬೇಕಾದ್ರೆ ಸ್ಪೀಡ್ ಮಾಡ್ಕೋಬಹುದು.
ಸ್ಪೀಡ್ ಬೇಕಾದ್ರೆ ಸ್ಪೀಡ್ ಚೇಂಜಸ್ ಮಾಡ್ಕೋಬಹುದು.
ಓಕೆ, ಇನ್ನೂ ಸ್ಪೀಡ್ ಮಾಡ್ಕೋಬೋದಲ್ವಾ? ಓಕೆ, ಬೇಸಿಕ್ ಮಾಡಲ್ ಇಟ್ಕೊಂಡು ಅಲ್ವಾ? ಓಕೆ ಸರ್, ಸುಮಾರು ಎಲ್ಲ ವೆರೈಟಿ ಇದೆ ಅಲ್ವಾ?
ಸರ್, ನಿಮ್ಮ ಹತ್ರ ಬಂದ್ಬಿಟ್ಟು ಬೇಸಿಕಲಿ ಒನ್ ನೈಂಟಿ ಬಾರ್ ಇಂದ ಒನ್ ಥರ್ಟಿ ಬಾರ್ ಇಂದ ಒನ್ ನೈಂಟಿ ಬಾರ್ ಬರ್ಬೋದು. ಈಗ ನಾನು ತೋರಿಸ್ತಾ ನಿಮಗೆ basic model. Basic model pressure ನಿಮ್ಗೆ ಎಷ್ಟು ಹೆವಿ ಇರುತ್ತೆ ಅಂದ್ರೆ, ಸೊ ಒನ್ ನೈಂಟಿ ಬಾರ್ ನೀವು ಅನುಭವನೆ ಮಾಡಕ್ಕಾಗಲ್ಲ. ಆ ನಾನು ನಿಮ್ಗೆ ಮಷಿನ್ ಜೊತೆ ನಾಲ್ಕು ನಾಸಲ್ಸ್ ಬರುತ್ತೆ, ಕಂಪ್ಲೀಟ್ ಸೆಟ್ ಬಂದೇ ಬರುತ್ತೆ. ಬೇರೆ ಏನು ಪರ್ಚೇಸ್ ಮಾಡೋದು ಅವಶ್ಯಕತೆ ಇರಲ್ಲ. ಸೊ ಜೀರೋ ನಾಸಲ್ಸ್ ಅಂದ್ರೆ ನೀವು ನೋಡ್ತಾ ಇರ್ಬೋದು, ಅಪ್ ಟು ಟೆನ್ ಫೀಟ್ ವರೆಗೂ ಅಗಲ ಇರುತ್ತೆ. ಬೇಕಾದ್ರೆ ನೀವು ಬೋರ್ಡಿಂಗ್ಸ್ ಇರ್ಲಿ, ಇದಿರ್ಲಿ, ವಾಷಿಂಗ್ ಇರ್ಲಿ, ಕಂಪ್ಲೀಟ್ ಆಗಿ ನಿಮಗೆ ಮಲ್ಟಿ ಪರ್ಪಸ್ ಪ್ರೆಷರ್ ಅವಶ್ಯಕತೆ ಎಲ್ಲೆಲ್ಲಿದೆ twenty four into seven commercials ಅಲ್ಲಿ ರನ್ ಮಾಡಬಹುದು.
ಓಕೆ
ಸೊ ಕಾಂಕ್ರೀಟ್ ಬಂದು ಕಾಂಕ್ರೀಟ್ ಸರ್ ಕಾಂಕ್ರೀಟ್ ಝೂಮ್ ಮಾಡ್ತಾ ಕಾಂಕ್ರೀಟ್ ನಿಮಗೆ ತೂತ ಆಗ್ತಾ ಇದ್ರೆ ಪ್ರೆಷರ್ ನೀವು ಫೀಲ್ ಮಾಡಬಹುದು.
ಓಕೆ
ಎಲ್ಲೂ ಆಗಲ್ಲ. ಒಂದ್ ಗಾಡಿ ವಾಶ್ ಮಾಡ್ಬೇಕಂದ್ರೆ ಕೈ ಅಂದ್ರೆ ಮಿನಿಮಮ್ ಒನ್ ಅವರ್ ಬೇಕು. ಈ ತರ ಗನ್ ನೀವು ಪರ್ಚೇಸ್ ಮಾಡ್ಕೊಬಿಟ್ರೆ ವಿತ್ ಇನ್ ಫೈವ್ ಮಿನಿಟ್ಸ್ ಅಲ್ಲಿ ಹತ್ತಿರ್ಲಿ, ಐವತ್ ಕಾರ್ ಇರ್ಲಿ, ಗಾಡಿ ಇರ್ಲಿ, ಬೈಕ್ ಇರ್ಲಿ, ಏನಾದ್ರೂ ಇರ್ಲಿ, ವಿತ್ ಇನ್ ಫೈವ್ ಮಿನಿಟ್ಸ್ ಅಲ್ಲಿ ಫೋಮಿಂಗ್, ಡೀಟೇಲಿಂಗ್, ವಾಷಿಂಗ್ ಎಲ್ಲ ಮುಗಿಸಿ ಬಿಸಾಕ್ಬಿಡ್ಬೋದು.
ಎಲ್ಲ ಎ ಟು ಜೆಡ್ ಆಗುತ್ತೆ ಅಲ್ವಾ?
ಜಸ್ಟ್ ಜಸ್ಟ್ ಈ ತರ ಬಿಡಿ, ಒಂದು ಫೈವ್ ಮಿನಿಟ್ಸ್ ನ ಹೋಲ್ಡ್ ಮಾಡಿ. ಅದಾದ್ಮೇಲೆ ಜಸ್ಟ್ ಉಜ್ಜೋ ಅವಶ್ಯಕತೆ ಇಲ್ಲ.
ಏನು ಉಜ್ಜೋ ಅವಶ್ಯಕತೆನೇ ಇಲ್ಲ.
ನಮ್ಮ ಹತ್ರ ಸಿಗೋ ಪ್ರೆಷರ್ ಅಲ್ಲಿ ನಿಮಗೆ ಜಸ್ಟ್ ನಾಸಲ್ಸ್ ಈ ತರ ಚೇಂಜ್ ಮಾಡ್ಕೊಂಡು ನಿಮಗೆ ಜೀರೋ ಡಿಗ್ರಿಯಿಂದ ಫಾರ್ಟಿ ಫೈವ್ ಡಿಗ್ರಿ ವರೆಗೂ ನಾಸಲ್ಸ್ ಬರುತ್ತೆ.
ವೈಡ್ ಆಂಗಲ್ ಅಲ್ಲಿ ಮಾಡ್ಕೋಬೋದಾ?
Wide angle just plug in ಮಾಡ್ಕೊಳ್ಳಿ, ಇನ್ಸರ್ಟ್ ಮಾಡ್ಕೊಳ್ಳಿ, ವೈಡ್ ಆಂಗಲ್ ಬರುತ್ತೆ.
ವೈಡ್ ಆಂಗಲ್ ಬರುತ್ತಾ ಇದು?
ವೀಕ್ಷಕರೇ, ಕ್ಲೀನ್ ಯಾವ ತರ ಆಗ್ತಾ ಇದೆ ಅಂದ್ರೆ ನಿಮಗೆ ಜಸ್ಟ್ ವೈಟ್ ಕಾರ್ ಇದು, ಅದು ಕಲರ್ ಇಂದೆಲ್ಲ ವೈಟ್ ಕಾರ್ ಯಾವ ತರ ಕಲರ್ ಇರುತ್ತೆ ಅಂತ ನಿಮ್ಗೂ ಗೊತ್ತು.
ಪಳ ಪಳ ಅಂತ ಹೊಳಿತಾ ಇದೆ ಅಲ್ವಾ? ಶೈನಿಂಗ್ ಬರುತ್ತೆ.
ಜಸ್ಟ್ ಪಳ ಪಳ ಅಂತ ಹೊಳಿತಾ ಇದೆ.
ಓಕೆ ನೋಡಿ, ಟೈರ್ಗೆ ಟೈರ್ಗೆ ಹೊಡೆದು ಸರ್ ಗೊತ್ತಾಗುತ್ತೆ.
ಐದು ನಿಮಿಷದಲ್ಲಿ ಯಾವ ತರ ವಾಶ್ ಇತ್ತು ಒಂದ್ ಗಾಡಿ, ಒಂದ್ ಕಾರು. ಸೊ ಈ ಪ್ರಾಡಕ್ಟ್ ನೀವು ಪಡಿಬೇಕಂದ್ರೆ ಎಲ್ಲೆಲ್ಲಿ ಸಿಗುತ್ತೆ, ಏನೇನ್ ಮಾಡ್ಬೋದು ಎಲ್ಲ ನಿಮ್ಗೆ ಏಮ್ ಸ್ಕ್ವೇರ್ ಕಾರ್ಪೊರೇಷನ್ ಅಲ್ಲಿ ಮಾತ್ರ ಸಿಗೋದು. ಅದು ಆಲ್ ಓವರ್ ಕರ್ನಾಟಕ ನಿಮ್ಗೆ ಡೆಲಿವರಿ ಕೂಡ ಇದೆ. ಸೊ
ಆಫರ್ ಎಲ್ಲ ಇಟ್ಕೊಂಡು, ಡೆಮೋ ಎಲ್ಲ ಇಟ್ಕೊಂಡು ಎಲ್ಲ ನೋಡ್ಕೊಂಡ್ ಬಂದಿವಿ ಸರ್. ಈಗ ಬುಕಿಂಗ್ ಪ್ರೊಸೆಸ್ ಯಾವ ತರ ಇದೆ ಸರ್ ಕರ್ನಾಟಕ ಜನತೆಗೆ?
ಸರ್, ಬುಕ್ಕಿಂಗ್ ಪ್ರೊಸೆಸ್ ಸಿಂಪಲ್ ಆಗಿದೆ. ನೀವು ಈ ಸತಿ ಬಿಗ್ ಬಿಲಿಯನ್ ಡೇಸ್ಗೆ ಟಿಲ್ ಥರ್ಟಿ ಫಸ್ಟ್ ವರೆಗೂ, ಅಕ್ಟೋಬರ್ ಥರ್ಟಿ ಫಸ್ಟ್ ಅಕ್ಟೋಬರ್ ವರೆಗೂ ಆಫರ್ಸ್ ಕೂಡ ನಡೀತಾ ಇದೆ. ಜಸ್ಟ್ ನಮ್ಮ ವೆಬ್ಸೈಟ್ ಇದೆ W W dot M square corporation dot com, ಅಲ್ಲಿ ಹೋಗಿ ಪರ್ಚೇಸ್ ಮಾಡಬಹುದು. ಇಲ್ಲ ಅಂದ್ರೆ ನಿಮ್ಗೆ ಕರ್ನಾಟಕದಲ್ಲಿ ಇಲ್ಲ ಇಂಡಿಯಾ ಮೂಲೆ ಮೂಲೆ ಎಲ್ಲಾದ್ರೂ ಇರ್ಲಿ, ಜಸ್ಟ್ ಸ್ಕ್ರೀನ್ ಮೇಲೆ ಬರ್ತಾ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ, ಈ ಪ್ರಾಡಕ್ಟ್ಸ್ ನಿಮ್ಗೆ ಮನೆವರೆಗೂ ತಲುಸ್ಕೊಡ್ತೀವಿ. ಆಗಿಲ್ಲ ನೀವು ಟಚ್ ಅಂಡ್ ಫೀಲ್ ಮಾಡ್ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡಿ, ನಿಯರ್ ಬೈ ಬ್ರಾಂಚ್ ಯಾವ್ದಾಗುತ್ತೆ ನಿಮ್ಗೆ ತಿಳಿಸ್ಕೊಡ್ತೀವಿ. ನಾವ್ ಇವತ್ತು ವಿಡಿಯೋ ಮಾಡ್ತಾರೆ dedicate complete Tumakuru head office near Ashwini college, Mallur ring road ಹತ್ರ ಮಾಡ್ತಾ ಇದೀವಿ. ಸೊ ಹಾಗೆ ನಮ್ಮ ಬ್ರಾಂಚಸ್ ಬಂದ್ಬಿಟ್ಟು ಸಬ್ ಬ್ರಾಂಚಸ್ ಬ್ಯಾಂಗ್ಳೂರ್ ಪೀಣ್ಯ ಸೆಕೆಂಡ್ ಸ್ಟೇಜ್ ಇದೆ, ಹೆನ್ನೂರ್ ಬಂಡೆ ಇದೆ, ರಾಜಾಜಿನಗರ್ ಇದೆ, ಮೈಸೂರು ತ್ರಿನೇತ್ರ ಸರ್ಕಲ್ ಹತ್ರ ಇದೆ. ಕರ್ನಾಟಕ ಲೊಕೇಶನ್ಸ್, ಬ್ರಾಂಚಸ್ ಎಲ್ಲೆಲ್ಲಿದೆ ಅಂತ ಡಿಸ್ಕ್ರಿಪ್ಷನ್ ಅಲ್ಲಿ complete pin to pin comments ನಾವು ಸೆಕ್ಷನ್ ಪಿನ್ ಮಾಡಿದೀವಿ. ಅಲ್ಲಿ ಹೋಗ್ಬಿಟ್ಟು ನೀವು ವಿಚಾರಿಸಬಹುದು. Almost all over Karnataka cover ಮಾಡಿದೀವಿ. ಫ್ರಾಂಚೈಸ್, ಬ್ರಾಂಚಸ್ ಎಲ್ಲ ಇದೆ, ತಿಳ್ಸ್ಕೊಳ್ಳಿ. ಒಂದ್ಸತಿ ಡಿಸ್ಕ್ರಿಪ್ಷನ್ ನೋಡಿ, ಎಲ್ಲೆಲ್ಲಿದೆ ಅಂತ ಗೊತ್ತಾಗುತ್ತೆ. ಏನಿಲ್ಲ, ಜಸ್ಟ್ ನೀವು ನಂಬರ್ ಇಂದ ಕಾಲ್ ಮಾಡಿದ್ರೆ ನಿಮ್ ವಾಟ್ಸ್ಆಪ್ಗೆ ಎಲ್ಲಾ ಡೀಟೇಲ್ಸ್ ಬಂದ್ಬಿಡುತ್ತೆ.
ಯಾವ ತರ ಕಳಿಸ್ಕೊಡ್ತಾರೆ ಸರ್ ಕೊರಿಯರ್ ಮುಖಾಂತರ?
ಸರ್, ನಮ್ಮ ಹತ್ರ ಬಂದ್ಬಿಟ್ಟು ಡಿ ಟಿ ಡಿ ಸಿ ಇದೆ, ಪ್ರೊಫೆಷನಲ್ ಇದೆ, ಶಿಪ್ ರಾಕೆಟ್ ಇದೆ, ಬಿ ಆರ್ ಎಲ್ ಇದೆ, ನಿಮ್ಗೆ ಶಿಪ್ ರಾಕೆಟ್ ಇದೆ, ಬ್ಲೂ ಡಾಟ್ ಕಾಮ್ ಇದೆಲ್ಲ ಅವೈಲಬಲ್ ಇದೆ. ಸೊ ನಿಮ್ಗೆ ಮನೆವರೆಗೂ ತಲುಪಿಸೋ ಜವಾಬ್ದಾರಿ ಎಲ್ಲ ನಮ್ದಿರುತ್ತೆ. ಸೇಫ್ಟಿ ಆಗಿ ಪೇಮೆಂಟ್ ಆಪ್ಷನ್ ಬಂದ್ಬಿಟ್ಟು ನಿಮ್ಗೆ ಕ್ಯಾಶ್ ಆನ್ ಡೆಲಿವರಿ ಕೂಡ ಅವೈಲಬಲ್ ಇದೆ, ಫುಲ್ ಪೇಮೆಂಟ್ ಕೂಡ ಅವೈಲಬಲ್ ಇದೆ. ಕ್ಯಾಶ್ ಆನ್ ಡೆಲಿವರಿಗೆ ಸಮ್ ಆಫ್ ಅಮೌಂಟ್ ಅಂತ ಇರುತ್ತೆ. ಇಷ್ಟು ಪೇ ಮಾಡಿದ್ರೆ ನಿಮ್ಗೆ ಗ್ಯಾರಂಟಿ ಆಗಿ ನಿಮ್ಮ ಅಮೌಂಟ್ ನಿಮ್ಮ ಮನೆವರೆಗೂ ಬರುತ್ತೆ. ಸೊ ನಿಮ್ ಪ್ರಾಡಕ್ಟ್ ಮನೆಗೆ ಬಂದ್ಮೇಲೆ ಮಿಕ್ಕಿದ ಅಮೌಂಟ್ ನೀವು ಪೇ ಮಾಡ್ಬೋದು. ಇಲ್ಲ ಅಂದ್ರೆ ನೀವು ಆರಾಮಾಗಿ ನಿಮಗೆ ಚಾರ್ಜಸ್ ಕಡಿಮೆ ಆಗುತ್ತೆ ಅಂದ್ರೆ ನಿಮಗೆ ಕಡಿಮೆ ಫುಲ್ ಕಂಪ್ಲೀಟ್ ಪೇಮೆಂಟ್ ಮಾಡಿ within three to four days ಅಲ್ಲಿ ನಿಮ್ಮ ಪ್ರಾಡಕ್ಟ್ ನಿಮ್ಮ ಮನೆಗೆ ಬರುತ್ತೆ ಸರ್. ಸರ್, ಈ ದಸರಾ ಹಬ್ಬ ಎಲ್ಲಾರ ಮನೆಗೂ ಎಲ್ಲಾರ ಮನಸ್ಸಲ್ಲಿಗೂ ಶುಭವಾಗ್ಲಿ, ಎಲ್ಲ ಬೆಳಕಾಗ್ಲಿ ಅಂತ ಹೇಳ್ತೀನಿ. ಈ pressurewasher ಈ ಸತಿ ಪರ್ಚೇಸ್ ಮಾಡಿದ್ರೆ ನೆಕ್ಸ್ಟ್ ಸತಿ ಬರ್ತಾ ಇರೋದು ಆಯುಧ ಪೂಜೆ, ದಸರಾವರೆಗೂ ನಿಮ್ ಬಾಳಿಕೆ ಬರ್ಬೇಕು.